ಸರ್ ನಮಸ್ಕಾರ ಸರ್. ಈಗ ಪತ್ರ ಹೊಂಡದ್ದು ಗೊತ್ತಾಯ್ತಾ ವಿಷಯ? ಹೌದು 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 ಹೌದು, ವೆಂಕಟಸ್ವಾಮಿ ಅಂತ ಅವರು. ಹಾಂ. ಹ್ಞೂ. ಸರ್, ಈಗ ಏನಾಗಿದೆ ಅಂದರೆ, ಇಲ್ಲಿ ನೋಡಿ ಸರ್, ಹೈಯೆಸ್ಟು ಹಾಳಾಗಿದ್ದು ಇಲ್ಲೇನೆ ಈಗ ಈ ವರ್ಷದಲ್ಲಿ ನಾವು ನಮ್ಮ ಅನ್ಕೊಂಡಾಗ ನಮ್ಮ ಈ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಹೈಯೆಸ್ಟು ಏನು ಅಡಿಕೆ ಮರ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಸಾಕಷ್ಟು ತುಳಿದ್ಬಿಟ್ಟು ಮುರಿದ್ಬಿಟ್ಟು ಭಾಳಷ್ಟು ಹಾಳು ಮಾಡಿದ್ದಾವೆ. ಆಮೇಲೆ ಹೌದು, ತೆಂಗಿನ ಗಿಡ, ಅಡಿಕೆ ಗಿಡ ಸಾಕಷ್ಟು ಅದನ್ನು ಬುಡ ಸಮೇತ ಕಿತ್ತಾಕಿದ್ದಾವೆ, ಮುರಿದಿದ್ದಾವೆ. ಸರ್, ಮಾಡಿ ವಿಸಿಟ್ ಮಾಡಿ. ಆಮೇಲೆ ವಿಸಿಟ್ ಮಾಡೋಕ್ಕಿಂತ ನಮಗೆ ಅದು ಓಡಿಸೋದ್ರ ಬಗ್ಗೆ ಏನು ಪ್ರಿಕಾಷನ್ಸು ಸರ್? ಇಲ್ಲೇನು ಗೊತ್ತಾ, ಈಗ ಎರಡೆರಡು ಬ್ಯಾಚ್ ಇದೆ ಅಂತಾರೆ. ಹಾಂ ಹಾಂ ಸರ್, ಅದನ್ನು ಮಾಡಿ ಅದೇನಾರು ಸ್ಪೆಷಲ್ ಮೆನ್ ಹಾಕೋ ಏನು ಮಾಡ್ತಿರೋ ಗೊತ್ತಿಲ್ಲ ಸರ್. ಅಟ್ಲೀಸ್ಟ್ ನಮಗೆ ಇಲ್ಲಿಂದ ಹೋಗ್ಬೇಕು, ಯಾಕಂದ್ರೆ ಸಿಕ್ಕಾಪಟ್ಟೆ ಆತಂಕದಲ್ಲಿದ್ದಾರೆ ಜನ ಇಲ್ಲಿ.
ಹೋದ್ ಸರಿ ಮಾವುತರೆಲ್ಲ ಬಂದಿದ್ರು.
ಹೋದ ಸತಿ ಮಾವುತರೆಲ್ಲ ಬಂದಿದ್ರಂತೆ, ಅದು ನೋಡಿ ಸರ್ ಅದು ಯಾವ ಥರ ಅಂತ. ಹಾಂ, ಓಕೆ.
ನಿನ್ನೆ ಅವ್ರ ಅಮ್ಮ ಬಂದಾರೆ, ಅವ್ರ ತಮ್ಮನೂ ಇದ್ದಾರೆ.
ಮುಟ್ಟೋದಿಲ್ಲ, ಬಾಳೆಕಾಯಿ ಅಂದ್ರೆ ಮುಟ್ಟಲ್ಲ.
ಬಾಳೆಕಾಯಿ ಮುಟ್ಟಿಲ್ಲ ಸರ್. ಬಾಳೆಕಾಯಿ ತಿನ್ನಲ್ಲ ಅದು.
ಅದು ಗಮ್ಮ ಹಣ್ಣಾದ್ರೆ ತಿಂತವೆ.
ಹಾ ಹಾ ಹಾ. ದಿಂಡಷ್ಟೇ ತಿನ್ನೋದು.
ಸುಮಾರು ಇದು ಈ ಒಂದು ಇದೆಯಲ್ಲ ಸ್ವಲ್ಪ.